ಡಬ್
ಡಬ್ ಬಂದೈತಿ ಈಗ ಬಂದೈತಿ ಡಬ್ ಟಾಕೆ ಹೊಡದೈತಿ. ಟೈರ್ ಏರೋ ಡಬ್ ಅಂದ್ರ.
ಹಳೆ ಬಾಕಿಯನ್ನ ಕೊಡಬೇಕು. ಈ ವರ್ಷದ ರೇಟ್ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಆಗ್ಬೇಕಂತೇಳಿ ಏನು ನಾವು ಹೋರಾಟ ಪ್ರಾರಂಭ ಆಗಿತ್ತು. ಈಗಿನ ಹಳೆ ಬಾಕಿ ಕೊಡ್ತಕ್ಕಂಥ ಕಾರ್ಖಾನೆ ಮಾಲಕರು ಒಂದಿಷ್ಟು ಕಾರ್ಖಾನೆಗಳು ಬಾಕಿಯನ್ನು ಕೊಟ್ಟಾರ, ಇನ್ನೂ ಒಂದಿಷ್ಟು ಉಳಿಸ್ಕೊಂಡಾರ. ಅದೆಲ್ಲ ಕಾರ್ಖಾನೆ ಮಾಲಕರ ಕೂಡಿ ಕುತಂತ್ರಗಳ ಮಾಡುವಂತ ಪ್ರಯತ್ನದಾಗ ಅದಾರ ಅವ್ರು. ಈ ಕೊಡ್ತೀವತ್ತ ಹೇಳುದು, ಈ ಕಾರ್ಖಾನೆ ಪ್ರಾರಂಭ ಮಾಡ್ಕೊಳ್ಳಿ ಮತ್ತು ಅದನ್ನಲ್ಲೇ ಪೆಂಡಿಂಗ್ ಉಳಿಸ್ಕೊಳ್ಳುವಂತ ಒಂದು ಕೆಟ್ಟ ಸಂಸ್ಕಾರ ಈ ಕಾರ್ಖಾನೆ ಮಾಲಕರದೈತಿ. ಈ ವರ್ಷ 175, 62, ಆಮೇಲೆ 114 ಸೇರಿ ಒಟ್ಟು 100ರಿಂದ 125 ಕೋಟಿ ರೂಪಾಯಿ ಬಾಕಿ ಇರುವಂಥದ್ದು. ಅದರಲ್ಲೊಂದು 95ರಿಂದ 100 ಕೋಟಿ ತನಕ ಅದು ಬಂದೈತಿ ರೊಕ್ಕ. ಇನ್ನೂ ಒಂದು 20-25 ಕೋಟಿ ರೂಪಾಯಿ ಬಾಕಿ ಇಟ್ಕೊಂಡಾರ ಮುದ್ದಮ್ ಉದ್ದೇಶಪೂರ್ವಕ ರೈತರಿಗೆ ಕಾಡು ಸಲುವಾಗಿ. ಆಮೇಲೆ ಈಗೆಲ್ಲ ನಾವು ಏನು ಹೇಳಾಕತ್ತೀವಿ, ಈ ವರ್ಷದ ರೇಟ ಮೊದಲನೇ ಕಂತಿಂದು 3250 ರೂಪಾಯಿ ಮೊದಲನೇ ಕಂತು ಹಾಕೊಡಿ, ಬಾಕಿಗೆ ಒಂದು 2 ದಿವಸ ಅವಕಾಶ ಕೊಡ್ತೀವಿ. ಇಲ್ಲಾದ್ರೆ 3200, 3050, 50 ಏನೈತ ಆಮೇಲೆ ಎರಡನೇ ಕಂತಾಗಿ ಅದಕ್ಕೆ ಹೋಗ್ತೀವಿ. ಆದ್ರೆ ಬಾಕಿ ಮಾತ್ರ ಕಿಲರ್ ಆಗ್ಬೇಕು, ಹಿಂದಿನಿಂದ ಕಿಲರ್ ಮಾಡಿ ಕೊಡ್ಬೇಕು ಅನ್ನುವಂಥ ವಾದಕ್ಕೆ ಬಂದೈತಿ. ಈಗ ಇಂಥ ಕೊನೆ ಹಂತಕ್ಕೆ ಬಂದು 4-5 ದಿವಸ ಆತು ಎಲ್ಲ ಮುಖಂಡರು ಈ ನಾಡಿನ ಎಲ್ಲ ರೈತರೆಲ್ಲ ಸೇರಿ ಮಾತುಕತೆ ಲೆಕ್ಕಾಚಾರಕ್ಕೆ ಬಂದಾಗ ಈ ಕಾರ್ಖಾನೆಗಳ ಮಾಡುವಂತ ರೈತರ ಮೇಲೆ ಬಹಳಷ್ಟು ದೌರ್ಜನ್ಯಗಳ ಮಾಡುವಂಥದ್ದು ವರ್ತನೆಗಳನ್ನ ಕಂಡಾಗ ಇವತ್ತು ರೈತರ ಪರಿಸ್ಥಿತಿ ಬೀದಿ ಪಾಲ ಮಾಡಿರ್ತಕ್ಕಂಥದ್ದು ಕಾರ್ಖಾನೆ ಮಾಲಕರು ಮತ್ತು ಈ ಸರ್ಕಾರದ ನಡವಳಿಕೆಯಿಂದ. ಅದಕ್ಕಾಗಿ ಇವತ್ತ ಹೋರಾಟ ಮತ್ತು ಮುಂದುವರೆದತಿ. ಸಂಗೊಳ್ಳಿ ಸರ್ಕಾರ ರೈತರು ಸೇರಾಕತ್ತೀವಿ. ಆ ಸರ್ಕಾರ ಏನು ನಿರ್ದೇಶನ ಪ್ರಕಾರ ಏನೋ ಪೊಲೀಸ್ನವ್ರು ಸೇರಿಸಿ ಒಂದು ಪಾರ್ಟಿ ಜಾರಿ ಮಾಡ್ತಾರೋ, ಏನ್ ರೈತರನ್ನ ಅರೆಸ್ಟ್ ಮಾಡ್ತಾರೋ, ಏನ್ ಜೈಲಿಗೆ ಹಾಕ್ತಾರೋ, ನಾವೆಲ್ಲ ರೆಡಿ ಇದೀವಿ, ನಾವೆಲ್ಲ ರೆಡಿನಾಗಿ ಬಂದಿವಿ ಇಲ್ಲೇ. ಅದಕ್ಕೆ ಸರ್ಕಾರಕ್ಕೆ ಮನಸ್ಥಿತಿ ಸರಿ ಇದ್ರೆ ರೈತರು ಕೇಳಿದಂಥದ್ದು ಒಂದು ವೈಜ್ಞಾನಿಕ ಲೆಕ್ಕಾಚಾರ, ಕನಿಷ್ಠ ಅದು ಕನಿಷ್ಠ ಲೆಕ್ಕಾಚಾರನ ಕೊಡ್ಬೇಕು ಅನ್ನುವಂಥ ಲೆಕ್ಕಾಚಾರ ಕೇಳಿದ್ರು ಕೂಡ ಈ ಕಾರ್ಖಾನೆ ಮಾಲಕರ ಹಠಮಾರಿ ಧೋರಣೆ ಕೊಟ್ಟು ಮತ್ತು ಮಾಡಕತ್ತಾರಲ್ಲ, ಇದನ್ನ ಯಾರನ್ನ ಮೆಚ್ಚಬೇಕು? ಇದು ಯಾರನ್ನ ಮೆಚ್ಚಕ್ ಸಾಧ್ಯ ಇಲ್ಲ. ನಮಗೆ ಹಳೆ ಬಾಕಿ ಕಿಲರ್ ಆಗ್ಬೇಕು. ಈ ವರ್ಷದ ರೇಟ್ ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಟೈತಿ. ಕೊನೆ ಹಂತದಕ್ಕ ವಿಚಾರ ಇಟ್ಟ ಬಂದೈತಿ. ಇದಕ್ಕೆ ಹೋರಾಟ ಮುಂದುವರೆದ.
ನಿನ್ನಿಂದ್ರ ಬಂದಲ್ಲಿ ಏನು?
ನೋಡಿ, ನಿನ್ನಿದ್ರ ಬದಲ ನಾವು 2-3 ದಿನ ಆತು. ಈಗೇನು ಹೇಳಿಲ್ಲ ನಾನು, ಮೊದಲನೇ ಕಂತಿನ ಈ ರೀತಿ ಕೊಡಬೇಕು. ಇಲ್ಲ ನಿಮಗೇನ್ರ ಅದಕ್ಕೆ ಅನುಕೂಲತೆ ಏನಾರು ಇತ್ತಂದ್ರೆ ಅದನ್ನ ಒಂದಿಷ್ಟು ಎರಡು ಕಾಲಾವಕಾಶ ಕೊಡ್ತೀವಿ. ಮೊದಲನೇ ಕಂತಿನ 2250 ರೂಪಾಯಿ, ಮೊದಲನೇ 3250 ರೂಪಾಯಿ ಕೊಡ್ಬೇಕಂತ ನಮ್ಮ ಕಂಡೀಷನ್ ಈಗ ಮಾಡಿವಿ ನಾವು. ಅದರಲ್ಲಿ ಸ್ಪಷ್ಟೀಕರಣ ಒಂದು ಕೊಡ್ಬೇಕಲ್ಲ. ಆ ಕಾರ್ಖಾನೆ ಬಾಕಿ ಎಲ್ಲ ಕಿಲೋಮೀಟರ್ ಐತಿ ತಂದು ಹಿಂಗೆ ಕಾರ್ಖಾನೆ ಚಾಲು ಮಾಡ್ತಾನೆ ಒಂದು ರೇಟ್ ಅಂತ ಹೇಳ್ಬೇಕಾ, ಕಾರ್ಖಾನೆ ಚಾಲು ಆಗ್ಬೇಕು. ಏನು ಹೇಳಾರ್ದನ್ನ ಕಾರ್ಖಾನೆ ಚಾಲು ಆಗ್ಬಿಟ್ರೆ ನಾವು ಕನಿಷ್ಠ ಇಲ್ಲ ಕಾರ್ಖಾನೆ ಮಾಲಕರು ಮಾತಾಡ್ಕೊಂಡ್ ನಡ್ರಿ ಅಂತೇಳಿ ನಾವು ರೈತರು ಹೋದಾಗ ಅವರು ಯಾರ್ಯಾರೋ ರೈತರನ್ನ ಸೇರಿಸಿ ಏನೇನೋ ಕಲ್ಲು ಹೋಗಿದ್ದು ಏನೇನೋ ಗಲಾಟೆ ಮಾಡಿ ನಮ್ಮ ಪೊಲೀಸರ ಮ್ಯಾಗು ಗಲಾಟೆ ಮಾಡ್ಯಾರ, ರೈತರಿಗೆ ಒಂದಿಷ್ಟು ಕಲ್ಲು ಹೋದಾರ. ಆದ್ರೆ ನಾವು ಮುಖಂಡರು ಅಥವಾ ನಮ್ಮ ಗ್ರೂಪ ಇಲ್ಲಿದಪ್ಪ ಅದು 1 ಕಿಲೋಮೀಟರ್ ದೂರದಿ ನಾವು. ಇನ್ನು ಫ್ಯಾಕ್ಟ್ರಿಗೆ ನಮ್ಗೆ 1 ಕಿಲೋಮೀಟರ್ ಅಂತ ಐತಿ. ಅಲ್ಲಿ ಕಲ್ಲು ಹೊಡಿತಾರೆ ಅಥವಾ ಮತ್ತೇನು ಮಾಡ್ತಾರಂದ್ರೆ ಅದೆಲ್ಲ ಕಾರ್ಖಾನೆ ಅವ್ರು ಮಾಡ್ತಕ್ಕಂಥದ್ದು ದೌರ್ಜನ್ಯಗಳು. ಅದು ಹಂಗೆಲ್ಲ ಆಗ್ಬಾರ್ದು. ನಾವ್ ಏನ್ ಕೇಳಾಕತ್ತೀವಿ, ಏನ್ ಮಾಡಾಕತ್ತೀವಿ ಅನ್ನೋದಕ್ಕೆ ಲಕ್ಷ್ಯ ಇಟ್ಕೋಬೇಕು. ಯಾರಿಗೆ ತೊಂದರೆ ಕೊಡೋದು ಅಥವಾ ಗಲಾಟೆ ಮಾಡಿಸುವಂಥದ್ದು ರೈತ ಚಳವಳಿ ಒಳಗ ಇತಿಹಾಸದಾಗಿಲ್ಲ, 45 ವರ್ಷದ ಇತಿಹಾಸ ಇಲ್ಲ. ಆಮೇಲೆ ಯಾರೋ ದೌರ್ಜನ್ಯ ಮಾಡುವಂತ ಕೆಲಸ ಈ ಕಾರ್ಖಾನೆ ಮಾಲಕರು ಮಾಡಿಸ್ಯಾರ ಅನ್ನುವಂಥದ್ದು ರೈತರು ಪಕ್ಕ ಖಂಡಿಸ್ತೀವಿ, ಸ್ಪಷ್ಟತೆ ಕಾಣಿಸ್ತದೆ.
ಮತ್ತೆ ನಿನ್ನೆ ಸಕ್ಕರೆ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರಲ್ರಿ, ಮುಧೋಳ ತಾಲೂಕಿನವ್ರು ಬಿಟ್ಟು ಉಳಿದವ್ರು ಯಾರು ಹೋರಾಟ ಮಾಡತ್ತಿಲ್ಲ, ಉಳಿದವ್ರೆಲ್ಲ ಒಪ್ಕೊಂಡಾರ ಅಂತ.
ಏನಂತ? ಹೌದು, ಅವ್ರು ಹೇಳೋದು ಸರಿ ಐತಿ. ಯಾಕಂದ್ರೆ ಮುಧೋಳ ತಾಲೂಕಿನವ್ರು ಮಾತ್ರ ರಾಜ್ಯದ ಕಬ್ಬು ಬೆಳೆಗಾರ ವಿಚಾರಗಳು ಹೇಳ್ತಾರೆ. ಅದನ್ನ ಬಿಟ್ಟು ಯಾರ್ಯಾರು ಯಾರ್ಯಾರು ಹೋರಾಟ ಮಾಡ್ತಾರಂದ್ರು ಅವರಿಗೆ ಪಾಪ ರೈತರಿಗೆ FRP, SAP ಅದು ರಿಕವರಿ ಹೆಂಗ, ಎಲ್ಲಿ ಮೋಸ ಆಕತಿ ಅಂತ ಬಗ್ಗೆ ಅವ್ರಿಗೆ ಗೊತ್ತಿರುದಿಲ್ಲ. ಆದ್ರೆ ಯಾರೋ ಏನೋ ಹೇಳೋದಕ್ಕಲ್ಲ, 3300 ಅಂದ ಕೂಡಲೇ ಅವ್ರು ಎಸ್ ಅಂದಾರ. 3300 ಅಂದ್ರೆ ಶಿವಾನಂದ ಪಾಟೀಲ್ ರೇ, 3300 ಅಂತ ನೀವು CSJ ಕೊಟ್ರಿಲ್ಲ, 3300 ಅಂದ್ರೆ ಅರ್ಥ ಏನು? ರಿಕವರಿ ಹಾಕಿಟ್ರೆ ಕೊಟ್ರಿ, ರಿಕವರಿ ಹೆಸರು ಹೇಳ್ರಿ, ಯಾವಾಗ ಯಾವಾಗ ಕೊಡ್ತೀರಿ? ಆಮೇಲೆ ಇದೇ ಮುಧೋಳ ಹೋರಾಟದ ಬೇಸ್ ಮೇಲೆ 3300 ತಳಿ ಅವ್ರು ಹೇಳಿದ ಮೇಲೆ ಇದೇನು ಹೋರಾಟ ಗಟ್ಟಿ ನಿತ್ತಲ್ಲ, ಅವಾಗ ರಿಕವರಿ ಆಧಾರದ ಮೇಲೆ ಲೆಕ್ಕ ಹಾಕಿದಾಗ 50, 60, 70 ರೂಪಾಯಿ ಕಮ್ಮಿ ಆತಲ್ಲ. ಅದನ್ನ ರೇಟನ್ನ ಸರಿಯಾಗಿ ಮುಧೋಳ ಹೋರಾಟಗಾರರು ಈ ಕೊಡಿಸಿದಂಥದ್ದು ಮೊದಲನೇ ಕಂತಿನ. ಈಗ ಮತ್ತೇನಾದ್ರಾಗ ಮತ್ತೊಂದಿಲ್ಲ, ಏನಿಲ್ಲ, ಏಕರೂಪ ಕಾಯ್ದೆ ಒಂದೇ 3250 ರೂಪಾಯಿ ಏಕರೂಪ ಕಾಯ್ದೆ ಒಂದಾಗಬೇಕು ರಾಜ್ಯದೊಳಗೆ. ಇದನ್ನ ಹೇಳಿದಂತ ರೈತ ಸಂಘ ಹೋರಾಟಗಾರ ಹೊರತು ರಾಜ ಹಿರಿಯರ ಸರ್ಕಾರ 50 ರೂಪಾಯಿ ಅಂತ ಹೇಳ್ತಾರಲ್ಲ, 50 ರೂಪಾಯಿ ಕೊಡ್ತಾರೋ, ಏನ್ 100 ಕೊಡ್ತಾರೋ, ಏನ್ 10 ಕೊಡ್ತಾರೋ, ಇಲ್ಲ ಕೊಡುದಿಲ್ಲ ಗೊತ್ತಿಲ್ಲ. ಅದ್ರ ಮ್ಯಾಗ ನಾ ಮಾಡ್ತಿಲ್ಲ, ಇದು ಗೊತ್ತಿರ್ಲಿ. ಇಂಥ ಮುಜುಗರ ಸರ್ಕಾರಗಳು ಭಾಳ ನೋಡಿ ನಾವು, ಅದನ್ನ ಹೇಳೋದು ಅವಶ್ಯಕತೆ ಇಲ್ಲ. ನೀವ್ಯಾಕ್ರಿ ಸರ್ಕಾರದ 50 ರೂಪಾಯಿ ಕೊಡ್ತೀರಿ? ಆ ಕಾರ್ಖಾನೆಯಿಂದ ಬರ್ತಕ್ಕಂಥ ಲಾಭ ಐತಲ್ಲ, ಆ ಲಾಭ ಹೇಳೋದು ಕೊಡ್ತೀರಿ ನೀವು. 500 ಯಾಕೆ ಕೊಡಬಾರ್ದು, 50 ಯಾಕೆ ಕೊಡ್ತೀರಿ? ಆ ದೃಷ್ಟಿಯಿಂದ ರೈತರು ದಿಕ್ಕು ತಪ್ಪಿಸುವಂತ ಸರ್ಕಾರಗಳು ಇವು ಈಗೆಲ್ಲ ಯಾವತ್ತೂ ಮಾಡ್ತಾವೋ, ಆದ್ರೆ ರೈತರು ಮಾತ್ರ ದಿಕ್ಕು ತಪ್ಪುದಿಲ್ಲ. ಎಚ್ಚರಿಕೆ ಸರ್ಕಾರಕ್ಕೆ, ಕಾರ್ಖಾನೆ ಮಾಲಕರಿಗೆ, ಸರ್ಕಾರಗಳಿಗೆ ಎಚ್ಚರಿಕೆ. ನೀವು ರೈತರು ದಿಕ್ಕು ತಪ್ಪಿಸುವಂತ ಇಲ್ಲರೇ ಏನಾರೇ ನೆವ ಮಾಡಿ ಏನಾರೇ ಎಂತ ತರ ಕಾಯ್ದೆ ತಂದ್ರ ಅದಕ್ಕೆಲ್ಲ ಮಣಿ ಮಕ್ಕಳಲ್ಲ ನಾವು. ನಾವೆಲ್ಲ ಪರ್ಸಂಗ್ ಬಿದ್ರ ಜೈಲಿಗೆ ಹೋಗಕ್ ತಯಾರಾಕಿವಿ, ಜೈಲ್ನಾಗಿದ್ರು ನ್ಯಾಯ ಗೆಲ್ತೀವಿ ಅಂತೇಳಿ ರೈತರ ಎಚ್ಚರಿಕೆ ಕೊಡ್ತೀವಿ.
ರೈತರೇ ರೈತರು ಕಣ್ಣೀರು ಹಾಕಿ.